ಏನಿಲ್ಲ, ಈ ಕ್ಯಾರೆಕ್ಟರ್ ಫಸ್ಟ್ ಆ್ಯಕ್ಚುಲಿ ನನಗೆ ತುಂಬ ಫೇವ್ರೇಟ್ ಕ್ಯಾರೆಕ್ಟರ್. ಯಾಕಂದರೆ ಫಸ್ಟ್ ಬಂದಾಗ ಆ, ಇಷ್ಟ ಆಯಿತು, ಬಟ್ ಒಂದು ಸ್ವಲ್ಪ ಒಂದು ಕ್ವಶನ್ ಮಾರ್ಕ್ ಇತ್ತು. ಅದು ಫಸ್ಟ್ ನಮ್ಮ ಆ, ಗೀತಾ ಗೀತ ಗೀತವ್ರಿಗೆ ಇತ್ತು ಅದು, ಮಾಡಬೇಕಾ, ಹೆಂಗೆ, ಇಂಟರ್ವೆಲ್ ಮೇಲೆ ಬರ್ತಾ ಇದೆ, ಹೆಂಗೆ ಮಾಡೋದ ಬೇಡ ಅಂತ ಫಸ್ಟ್ ಆ ಡೌಟಿಂದ ಶುರುವಾಗಿ ಅವ ನರ್ತನ್ ಬಂದು ಒಂದ್ಸತಿ ನರೇಶನ್, ಯಾವಾಗಲೂ ಗೀತಾ ಕೇಳಲ್ಲ ಕತೆನ, ಅವ ಆ ನರೇಶನ್ ತಗೊಂಡ್ರು ಅಲ್ವಾ ಕ್ಯಾರವನಲ್ಲಿ, ಹಾಂ ಹೆಂಗ್ ಬರುತ್ತೆ ಅಂತ ಹೇಳ್ಬಿಟ್ಟು ಆಮೇಲೆ ಹೇಳಿದೆ, ಒಂದೇ ನಿಮಿಷ ನಾನು ನಂಬಿ ಸರ್ ನಾ ಹೇಳಿದೆ, ನನಗೆ ನನಗೇನಿಲ್ಲ ಪ್ರಾಬ್ಲಮ್ ಇಲ್ಲ, ಬಟ್ ಚೆನ್ನಾಗಿ ಬಂದರೆ ಸಾಕು. ಯಾಕಂದರೆ ಎಲ್ಲ ಸಿನಿಮಾದಲ್ಲಿ ನಾನೇ ಸ್ಕೋರ್ ಮಾಡ್ಬೇಕನ್ನೋದು ಏನು ಇದಿಲ್ಲ. ಯಾಕಂದರೆ ಒಳ್ಳೆ ಸಕ್ಸಸ್ಫುಲ್ ಫಿಲ್ಮ್ಲಿ ನಾವೊಂದು ಪಾರ್ಟ್ ಆಗಿದ್ರೆ ಸಾಕು ಅಂತ. ಓಕೆ ಫೈನ್, ಸೈಲೆನ್ಸ್ ಜಾಸ್ತಿ ಇರುತ್ತೆ, ಮಾತುಗಳು ಕಮ್ಮಿ, ಬಟ್ ಆ ಭಾವನೆಗಳು ಚೆನ್ನಾಗಿದೆ, ಭಾವನೆಗಳಿಗೆ ಒಳ್ಳೆ ಅರ್ಥ ಇದೆ ಅಂತ ಹೇಳಿದಾಗ ಅಣ್ಣ ಹೋಯ್ತಾ ಮಾಡ್ಬೇಕಾದ್ರೆ ಅಷ್ಟೇ ಭಾಳ ಸಿಂಪಲ್ ಆಗಿತ್ತು, ಭಾಳ ಭಾಳ ಕೂಲಾಗಿ ಮಾಡ್ಕೊಂಡು ಹೋಗ್ತಾ ಇದ್ರು. ಆಮೇಲೆ I started ಏನಂತೀವಿ, ಆ ಭೈರತಿ ರಣಗಲ್ ಪಾತ್ರ ಇಷ್ಟ ಆಗಕ್ಕೆ ಶುರು ಆಯ್ತು, ತುಂಬಾ ಇಷ್ಟ ಆಗಕ್ಕೆ ಶುರು ಆಯ್ತು. ಅದೇ ಥರ ಶ್ರೀಮುರಳಿ ಕ್ಯಾರೆಕ್ಟರ್ ಇರ್ಬೋದು, ಆ್ಯಂಡ್ ಅಲ್ಲಿ ಬರುವಂಥ ಪ ಪ್ರತಿಯೊಬ್ಬ ಇವ ಸಿಂಗ ಅಂತ ಒಂದು ಕ್ಯಾರೆಕ್ಟರ್ ಬರುತ್ತೆ, ಆ, ದೇವರಾಜ್ ಕ್ಯಾರೆಕ್ಟರ್ ಬರುತ್ತೆ, ಎಲ್ಲರ ಕ್ಯಾರೆಕ್ಟರ್ ಒಂಥರ ಒಂದು ವಿಭಿನ್ನವಾದ ರೀತಿ ಒಂದು. ಸೊ ಟೋಟಲ್ ಇದು ಬಂದ್ಬಿಟ್ಟು ಅವಾಗ ಮಾತಾಡ್ಬೇಕಾದ್ರೆ ಹೇಳಿದ್ರು, ಇದನ್ನ ಇದನ್ನ ಬೇರೆ ಥರ ಮಾಡ್ಬೋದು ಸರ್, ನಾವು ಭೈರತಿ ರಣಗಲ್ ಇಟ್ಕೊಂಡೆ ಯಾಕೆ ಮಾಡಬಾರ್ದು, ಇದನ್ನ ಹೆಂಗ್ ಆಗ್ತಾನೆ ಭೈರತಿ ರಣಗಲ್. ಆಮೇಲೆ ಅವರು ಸಾಲದು ಅಂದ್ಬಿಟ್ಟು ಭೈರತಿ ರಣಗಲ್ಲು ಮಾಡಿ, ಆ ರಣಗಲ್ ಆದ್ಮೇಲೆ ಜೈಲ್ಗೆ ಹೋದ್ಮೇಲೆ ಅದು ಬಂದಾದ್ಮೇಲೆ ಇನ್ನೊಂದು ಕಥೆನೂ ಆಲ್ಮೋಸ್ಟ್ I think prequel ಆಗಿ ನೆಕ್ಸ್ಟ್ ಸೀಕ್ವೆಲ್ಲು ಮಾಡ್ತೀನಿ. ಸೊ ಆ ಥರ ಒಂದು ಪ್ಲಾನ್ ಇದೆ ಇದು. ಅಂದ್ರೆ ಭಾಳ ವ್ಯಾಲ್ಯೂಸ್ ಇದೆ, ಲೈಫ್ ವ್ಯಾಲ್ಯೂಸ್ ಇದೆ. ಅಂದ್ರೆ ನೀವು ಹೇಳಿದ್ರಲ್ಲ ವಿಲ್ಲನ್ ಪಾತ್ರ ಅಂತ, ವಿಲ್ಲನಲ್ಲೂ ಒಬ್ಬ ರಾವಣದಲ್ಲೂ ಒಂದು ರಾವ ಒಂದು ರಾವಣನ ಪಾತ್ರದಲ್ಲೂ ಆ ರಾವಣನೂ ಶಿವನ ಬೇಡ್ಕತಾನೆ. ಸೊ ರಾವಣನಲ್ಲೂ ದೇವರಿದ್ದಾನೆ ಅಂತಾನೆ ಆಯ್ತು ಅಂತ. ಸೊ ಅಂತ ಒಂದು ಪಾತ್ರ ಇದು, ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಸ್ಕ್ರೀನ್ ಪ್ಲೇ ವೈಸ್ ಆ್ಯಂಡ್ ಬರೋ ಪಾತ್ರ ಆ್ಯಂಡ್ ಸಸ್ಪೆನ್ಸ್ ಎಲಿಮೆಂಟ್. ಇವೆಲ್ಲ ಹೇಳೋದು ಬೇಡ, ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ. ಯಾಕಂದ್ರೆ ಯಾವಾಗ್ಲೂ ಆದ್ಮೇಲೆ ಹೇಳ್ಬೇಕು, ಯಾಕಂದ್ರೆ ಮೊದಲೇ ಇವ್ರು ಆಗ್ತಾ ಎಲ್ಲ ನೀವು ಪ್ರೆಸ್ ಆಲ್ರೆಡಿ ಸ್ಟಾರ್ಟ್ ಮಾಡ್ಬಿಡ್ತಾರೆ ಕ್ವಶನ್ ಮಾರ್ಕ್, ಇವ್ರು ಮಾಡ್ತಾರಾ ಅವ್ರು ಮಾಡ್ತಾರಾ. ಸೊ ಆ ಕ್ವಶನ್ ಮಾರ್ಕ್ಗಳು ಪ್ರಶ್ನೆ ಆನ್ಸರ್ ಕೊಡೋದು ಬೇಡ, ಅದಾದ್ಮೇಲೆ ಆ ಕ್ವಶನ್ಗೆ ನಾವು ಆನ್ಸರ್ ಕೊಟ್ಬಿಡ್ತೀವಿ, ಅವಾಗ ಇನ್ನೂ ಈಸಿ ಆಗುತ್ತೆ. ಸೊ ಇದು ನನಗೆ ಬಹಳ ಇಷ್ಟವಾದ ಸಭೆ. ಆಮೇಲೆ ಆ, ಹೇಳಿದ್ರಲ್ಲ ಈ ಥರ ಆರು ವರ್ಷ ಆಯಿತು, ಏನು ಮಾಡೋಕ್ಕಲ್ಲ ಅನಿಸ್ತದೆ, ಟೈಮ್ ತಗೊಳುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ಆಮೇಲೆ ಯಾರಿಗೂ ಯಾರು ಕೈ ಹಿಡಿಬೇಕಾಗಿಲ್ಲ, ಸಮಯ ಕೈ ಹಿಡಿಬೇಕು ಅಷ್ಟೇ. ಟೈಮ್ should join us ಅಷ್ಟೇ. ಪಾಪ ಅವ್ರದ್ದು ತಪ್ಪಲ್ಲ, ನಂದು ತಪ್ಪಲ್ಲ. ಭೈರತಿ ರಣಗಲ್ ಇವತ್ತೇ ಆಗ್ಬೇಕಂತಿತ್ತು, ಇವತ್ತಾಯ್ತು ಅಷ್ಟೇ. ಇಲ್ಲಾಂದ್ರೆ ಅದು ಯಾವತ್ತೂ ಆಗ್ತಿತ್ತು. ಬಟ್ ಸದ್ಯ ನಾನು ಅದೇ ಥರ ಇದ್ದೀನಿ ಅಷ್ಟೇ, ಅದೊಂದು ಪುಣ್ಯ ಅಷ್ಟೇ, ಅದೊಂದು ಭಾಗ್ಯ ಅಷ್ಟೇ. ಅದು ಅದು I should thank that.